ಹಾಯ್ ಹಲೋ ನಮಸ್ಕಾರ, welcome to my channel. ನಾನಿವತ್ತು kadalebele payasa ಮಾಡ್ತಿದ್ದೇನೆ. ತೆಂಗಿನಕಾಯಲ್ಲಿ ಹಾಕಿ ಸೂಪರ್ ಇರುತ್ತೆ ಟೇಸ್ಟ್ ಅಂತೂ ಮುಂಬಾಟು. ನೀವು ಯಾವುದೇ ಫಂಕ್ಷನ್ ಆಗಲಿ ಸಿಂಪಲ್ ಈ ರೀತಿ ಪೂಜೆ ಇದ್ದರೂ ಕೂಡ ಕಡಲೆಬೇಳೆ ಪಾಯಸ ಸಿಂಪಲಾಗಿ ರುಚಿಯಾಗಿ ಮಾಡ್ಕೋಬೋದು. ಈ ರೀತಿ ವಿಧಾನದಲ್ಲಿ ಮಾಡಿದ್ರೆ ಸೂಪರ್, ದೇವಸ್ಥಾನದಲ್ಲಿ ಮಾಡಿದ ಥರನೇ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಂಡು ಬರೋಣ. ನಾನು 2 ಕಪ್ನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೇನೆ, ಅಳತೆಯಲ್ಲಿ ಹಾಕ್ಕೊಂಡಿದ್ದೇನೆ. ಬೆಲ್ಲ ಕೂಡ ಅಳತೆಯಲ್ಲಿ ಹಾಕಬೇಕಲ್ಲ, ಅದಕ್ಕೋಸ್ಕರ ಅದಕ್ಕೆ ನೀರು ಹಾಕಿ ತೊಳೆದು ಮತ್ತು 3 ವಿಸಲ್ ಬರ್ಸ್ಕೊತೇನೆ. ಕಡಲೆಬೇಳೆ ಸರಿ ಬೇಯಬೇಕು, ಅದಕ್ಕೋಸ್ಕರ 3 ವಿಸಲ್ ಬಂದಿದೆ. ಇದು ಪ್ರೆಷರ್ ಹೋಗೋ ತನಕ ನಾವು ಕಾಯಿ ಹಾಲು ತಗೊಬಿಡುವ. ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಅಕ್ಕಿ ನೆನೆ ಹಾಕ್ಕೊಂಡಿದ್ದೇನೆ. ಅದು ಥಿಕ್ನೆಸ್ಗೋಸ್ಕರ ಲಾಸ್ಟಿಗೆ ಗ್ರೈಂಡ್ ಮಾಡಿ ಹಾಕ್ಕೊಳ್ಳುವ. ಈಗ ನಾನು ಒಂದು ಫುಲ್ ಕಾಯಿನ ತುರಿದಿಟ್ಕೊಂಡಿದ್ದೇನೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಅರ್ಧದಷ್ಟು ನೀರು ಹಾಕಿ ನುಣ್ಣಗೆ ರುಬ್ಬಿ ಅದರಿಂದ ಕಾಯಿ ಹಾಲು ತಗೊಳ್ಳುವ. ಈ ರೀತಿ ಮಾಡಿದ್ರಂತೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಕಾಯಿ ಹಾಲು ಹಾಕಿ ಮಾಡಿದರೆ. ನಾನು ಈಗ ಮಿಕ್ಸಿ ಮಾಡಿ ನುಣ್ಣಗೆ ಮಾಡ್ಕೊತೇನೆ. ನೀವು ಬಟ್ಟೆಲಾದರೆ ಬಟ್ಟೆ ಇಲ್ಲ ಅಂದರೆ ನಾನು ಈ ರೀತಿ ಕಾಯಿ ಹಾಲು ತಗೊಳ್ಳಿಕ್ಕೆ ಅಂತಲೇ ತೆಗೆದಿಟ್ಕೊಂಡಿದ್ದೇನೆ. ಈ ರೀತಿ ಕೂಡ ಮಾಡ್ಕೋಬಹುದು. ಅದನ್ನು ಹಿಂಡಿ ನೀಟಾಗಿ ತಗೊಂಡ್ರೆ ಆಯಿತು, ಕಾಯಲ್ಲಿ ತಗೊಂಡ್ರೆ ಆಯಿತು. ಈಗ ನಾನು ಎಲ್ಲವನ್ನು ಕಾಯಲ್ಲಿ ತೆಗೆದು ಒಂದು ಸೈಡಿಗೆ ಎತ್ತಿಟ್ಕೊಂಡಿರ್ತೇನೆ. ಈಗ ವಿಸಲ್ ಬಂದಿದೆ, ಅಲ್ಲಿ ಪ್ರೆಷರ್ ಕೂಡ ಹೋಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನೀವು 4 ವಿಸಲ್ ಕೂಡ ಬರ್ಸ್ಕೋಬೋದು. ಒಂದೊಂದಷ್ಟೇ ಕಡಲೆಬೇಳೆ ಸಿಕ್ಕಿದರೆ ಟೇಸ್ಟಾಗಿರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ನಾವು ಮತ್ತೆ ಇದನ್ನು ಬೇಯಲಿಕ್ಕೆ ಇಟ್ಕೊಳ್ಳುವ. ಬೇಯಲಿಕ್ಕೆ ಒಂದು ಕುದಿ ಬಂದ ನಂತರ ನಾನು ಕಡಲೆಬೇಳೆ ತಗೊಂಡಿದ್ನಲ್ಲ, ಅದೇ ಅಳತೆಯಲ್ಲಿ 2 ಕಪ್ನಷ್ಟು ಬೆಲ್ಲ ಕೂಡ ಹಾಕ್ಕೊತಿದ್ದೇನೆ. ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನೊಂದು ಕಪ್ ಜಾಸ್ತಿ ಹಾಕಬಹುದು. ನಾನು ನೋಡಿ 2 ಕಪ್ನಷ್ಟು ಅಳತೆಯಲ್ಲೇ ಬೆಲ್ಲ ಕೂಡ ಹಾಕ್ಕೊಂಡು ಅದು ಕರಗೋ ತನಕ ಸರಿ ತಿರುಗ್ತಾ ಇರುವ. ಇದು ಕರಗಿದ ನಂತರ ಬೇಗನೆ ಕರಗೋಗುತ್ತೆ ಬೆಲ್ಲ. ಇದನ್ನು ನಾವು ಕುದಿ ಬಂದ ತಕ್ಷಣ ಈಗ ನಾವು ಕಾಯಿ ಹಾಲು ತೆಗೆದಿಟ್ಕೊಂಡಿದ್ದೀವಲ್ಲ, ಅದು ಕುದಿ ಬಂದ ತಕ್ಷಣ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗ ಸ್ವಲ್ಪ ಕುದಿಲಿಕ್ಕೆ ಕರಗಲಿಕ್ಕೆ ಬಿಡುವ. ಈಗ ಒಂದು ಸೈಡಲ್ಲಿ ನಾವು ಅಕ್ಕಿ ನೆನೆ ಇಟ್ಕೊಂಡಿದ್ವಲ್ಲ, ಅದನ್ನು ಒಂದು ಮಿಕ್ಸಿ ಜಾರಿಗೆ ಅದೇ ಜಾರಿಗೆ ಹಾಕಿ ಸ್ವಲ್ಪ ಏಲಕ್ಕಿನೂ ಇದಕ್ಕೆ ಹಾಕ್ಕೊತಿದ್ದೇನೆ. ಹಾಕಿ ನುಣ್ಣಗೆ ರುಬ್ಬಿ ಇಟ್ಕೊಳ್ಳುವ. ಮತ್ತು ಲಾಸ್ಟಿಗೆ ಮಿಕ್ಸ್ ಮಾಡಿದರೆ ಆಯಿತು. ಇದನ್ನು ಇವಾಗಲೇ ಹಾಕಬಾರ್ದು. ನೋಡಿ ನೀರು ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಬಿಟ್ಕೊಳ್ಳುವ. ನೋಡಿ ಇಷ್ಟು ಕುದಿ ಬಂದಿದೆ. ಈಗ ನಾನು ಕಾಯಿ ಹಾಲು ತೆಗೆದು ಇಟ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ತಾ ಹೋಗ್ತೇನೆ. ಇದನ್ನು ಕೂಡ ಒಂದು 2ರಿಂದ 3 ನಿಮಿಷ ಸರಿ ಕುದಿಸ್ಕೋಬೇಕು ಕಾಯಲ್ಲಿ ಹಾಕಿದ ಮೇಲೆ ಕೂಡ.
ಅದು ಸ್ವಲ್ಪ ಹಸಿ ಇದ್ದದ್ದನ್ನೆಲ್ಲ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ ಆಗ್ತಾ ಒಂದು ಕುದಿ ಬರೋ ತನಕ ವೇಟ್ ಮಾಡುವ. 2ರಿಂದ 3 ನಿಮಿಷ ಅಷ್ಟೇ. ಅದು ಬಿಸಿ ಇರುತ್ತಲ್ಲ, ಬೇಗ ಕುದಿ ಬಂದುಬಿಡುತ್ತೆ. ಇದು ಕುದಿ ಬರ್ತಾ ಕೈ ಬಿಡದಂಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗೆ ತಳ ಹಿಡ್ಕೊಬಿಡುತ್ತೆ. ಅದಕ್ಕೋಸ್ಕರ ಈಗ ಒಂದು ಸೈಡಲ್ಲಿ ಇದು ಕುದಿ ಬರ್ತಿದ್ದಂಗೆ ಸ್ವಲ್ಪ ಮುಚ್ಚಿ ಕುದಿ ಬರ್ಸ್ಕೊಳ್ಳುವ. ಸೈಡಲ್ಲಿ ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಿದ್ದೇನೆ ಪಾಯಸಕ್ಕೆ. ಹಾಕಿ ನೋಡಿ ಇಷ್ಟು ಚೆನ್ನಾಗಿ ಕುದಿ ಬರ್ತಾ ಇರಬೇಕು. ಈಗ ನೋಡಿ ಬೆಂದಿದೆ ಈಗ ಎರಡು ಕೂಡ. ಈಗ ನಾನು ಅಕ್ಕಿನ ಕಡ್ದು ಇಟ್ಕೊಂಡಿದ್ನಲ್ಲ, ಅಕ್ಕಿ ಮತ್ತು ಏಲಕ್ಕಿ, ಅದನ್ನು ಮಿಕ್ಸ್ ಮಾಡ್ತಾ ಹೋಗ್ತೇನೆ. ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗಬೇಕು, ಹಾಕ್ತಾ ಇರಬೇಕು, ಇಲ್ಲಾಂದರೆ ಗಂಟು ಬಂದುಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಥಿಕ್ನೆಸ್ ನೋಡ್ತಾ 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 ತಿರುಗಿಸ್ತಾ ಹೋಗಬೇಕು. ತುಂಬ ಈಸಿಯಾಗಿ ಮಾಡ್ಕೋಬಹುದು ಇದನ್ನು, ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ ಈಗ ನಾನು ಎಲ್ಲನೂ ಕೂಡ ಹಾಕಿ ಸರಿ ಮಿಕ್ಸ್ ಮಾಡ್ಕೊತಿದ್ದೇನೆ. ನೋಡಿ ಈಗ ಅದು ನೀರಿದ್ದು ಗಟ್ಟಿ ಆಗ್ತಾ ಹೋಗುತ್ತೆ, ನಾವು ಅಕ್ಕಿ ಕಡ್ದು ಹಾಕಿದರೆ, ಅಕ್ಕಿ ಮಿಕ್ಸಿ ಮಾಡಿ ಹಾಕಿದರೆ. ಅದಕ್ಕೋಸ್ಕರ ಇದು ಕೂಡ ಚೆನ್ನಾಗಿ ಕುದಿ ಬರಬೇಕು. ಒಂದು ನಿಮಿಷ ಬೇಗನೆ ಕುದಿ ಬಂದುಬಿಡುತ್ತೆ. ಆಗ ಕುದಿ ಬಂದಾದಮೇಲೆ ಸ್ವಲ್ಪ ತಿಕ್ನೆಸ್ ಅಂದರೆ ಗಟ್ಟಿಯಾಗಿ ಸ್ವಲ್ಪ ಮೀಡಿಯಮಾಗಿ ಗಟ್ಟಿ. ಈಗ ನೋಡಿ ಆಗಿದೆ, ಕುದಿ ಬಂದು ದಪ್ಪ ಕೂಡ ಆಗಿದೆ. ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಈಗ ನಾನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊತಿದ್ದೇನೆ. ಸೂಪರಾಗಿರುತ್ತೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಬಿಸಿ ಹೋಗ್ತಾ ಕಡಿಮೆ ಆಗ್ತಿದ್ದಂಗೆ ಇದು ಇನ್ನೂ ತಿಕ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬಿಸಿಯಲ್ಲಿ ಮೀಡಿಯಮ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಡಲೆಬೇಳೆ. ಈ ಹೆಸರುಬೇಳೆಯಲ್ಲಿ ಕೂಡ ಇದೇ ರೀತಿ ಮೆಥಡಲ್ಲಿ ಮಾಡಬಹುದು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈ ವಿಡಿಯೋ ಹೊಸ್ದಾಗಿ ನೋಡ್ತೀರ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you for watching. ಧನ್ಯವಾದ.